ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕವಾದ ಸ್ವಾಗತ ಬಯಸುತ್ತೇನೆ. ಇವತ್ತು ಗೋಕಾಕ್ ತಾಲೂಕಿನ ರಾಜಕೀಯ ಚದುರಂಗದಾಟದ ವಿಶೇಷ ಸುದ್ದಿ, ವಿಶೇಷ ವಿಶ್ಲೇಷಣೆ, ವಿಶೇಷ ಸುದ್ದಿ, ರಾಜಕೀಯ ಚದುರಂಗದಾಟ, ಹಾವು ಏಣಿ ಆಟ. ಈಗ ನೋಡಿ, ತಕ್ಷಣ ಬೆಳಿಗ್ಗೆ ಅಂಬಿರಾವ್ ಪಾಟೀಲ್ ಅವರು ಸಾವಳಗಿ ಖಾನಾಪುರಕ್ಕೆ ಬರ್ತಾರೆ ಬಸವೇಶ್ವರ ದೇವಸ್ಥಾನ ಉದ್ಘಾಟನೆ ಮಾಡಲಿಕ್ಕೆ. ಮಧ್ಯಾಹ್ನ ಗೋಕಾಕದಲ್ಲಿ ತಾಲೂಕಾ ಪಂಚಾಯಿತಿ ಸದಸ್ಯರ ರಾಜೀನಾಮೆ ಪರ್ವ ಪ್ರಾರಂಭ ಆಗುತ್ತೆ. ಸಾಯಂಕಾಲ ಲಕ್ಕನ್ ಜಾರಕಿಹೊಳಿ ಅವರು ಕಬಡ್ಡಿ ಉದ್ಘಾಟನೆಗೆ ಬರ್ತಾರೆ. ಏನಪ್ಪ ಇದು? ಇದನ್ನೆಲ್ಲ ನೋಡಿಕೊಂಡು ಅಶೋಕ್ ಪೂಜಾರಿ ನಿನ್ನೆ ದಿಢೀರಂತ ಬೆಂಗಳೂರಿಗೆ ಪ್ರಯಾಣ ಮಾಡ್ತಾರೆ. ಯಾವ ಆಟ, ಯಾವ ಲೆಕ್ಕ, ಯಾವ ಚದುರಂಗದ ಆಟ ಈ ಗೋಕಾಕ್ ತಾಲೂಕಿನಲ್ಲಿ ನಡೆಯುತ್ತಿದೆ. ಮತದಾರರು ಹೌಹಾರಿಬಿಟ್ಟಿದ್ದಾರೆ. ಇದರಿಂದ ನೋಡಿ, ಮೊದಲೇ ಸುದ್ದಿಯೊಂದಿಗೆ ಬರ್ತೇನೆ. ಬಸವೇಶ್ವರ ನಾ ಸಾವಳಗಿ ಖಾನಾಪುರದಲ್ಲಿ ಬಸವೇಶ್ವರ ದೇವಸ್ಥಾನಕ್ಕೆ ಅಂಬಿರಾವ್ ಪಾಟೀಲ್ ಅವರು ಶಾಸಕ ರಮೇಶ ಜಾರಕಿಹೊಳಿ ಮಾಜಿ ಸಚಿವರು ಮಾಡಿದಂಥ ಅನುದಾನದ ಅಭಿವೃದ್ಧಿ ಕಾರ್ಯ, ಆ ದೇವಸ್ಥಾನಕ್ಕೆ ಕೊಟ್ಟಂತ ಹಣಕಾಸಿನ ನೆರವಿನ ಅಡಿಗಲ್ಲನ್ನ ಮಾಡ್ತಾರೆ. ಅದು ಯಾವುದಪ್ಪ ಅಂದ್ರೆ ನೋಡಿ, ಹನುಮಾನ್ ದೇವರ ದೇವಸ್ಥಾನಕ್ಕೆ ಏಳು ಲಕ್ಷ, ಬ್ರಹ್ಮ ದೇವಸ್ಥಾನಕ್ಕೆ ಹತ್ತು ಲಕ್ಷ, ಬಸವೇಶ್ವರ ದೇವಸ್ಥಾನಕ್ಕೆ ಐದು ಲಕ್ಷ, ಸುರೇಶ್ ಅಂಗಡಿಯವರು ಇದರಲ್ಲಿ ಐದು ಲಕ್ಷ ಕೊಟ್ಟಿದ್ದಾರೆ. ಸಾವಳಗಿ ಖಾನಾಪುರ ಈ ಕಾರ್ಯಕ್ರಮದಲ್ಲಿ ಸತ್ಯಪ್ಪ ಎಲ್ಗಾರ್ ಇರ್ತಾರೆ, ಟಿ ಆರ್ ಕಾಗಲ್ ಅವರು ಇರ್ತಾರೆ, ಸತ್ಗೌಡ ಪಾಟೀಲ್ ಇರ್ತಾರೆ, ಶಿವನಗೌಡ ಪಾಟೀಲ್ ಇರ್ತಾರೆ, ನಿಂಗಪ್ಪ ಕಬಾಡ್ಗಿ ಇರ್ತಾರೆ, ಚಿದಾನಂದ್ ಸಿರ್ಗಾಂವ್ ಇರ್ತಾರೆ, ಗಂಗಾರಾಮ್ ಮಗದುಮ್ ಇರ್ತಾರೆ, ಶಿವಮೂರ್ತಿ ನಾಯಕ್ ಇರ್ತಾರೆ, ರಮೇಶ್ ಚಿಕ್ಕೋಡಿ ಇರ್ತಾರೆ, ಮಹೇಶ್ ಮಗದುಮ್ ಇರ್ತಾರೆ, ಶಿವಲಿಂಗ್ ಹಾದಿಮನಿ ಇರ್ತಾರೆ. ಇವ್ರು ಎಲ್ಲರೂ ಕೊಣ್ಣೂರು ಮತ್ತು ಸಾವಳಗಿ ಖಾನಾಪುರದ ಪ್ರಮುಖ ಧುರೀಣರು. ಇವರು ಎಲ್ಲರ ನೇತೃತ್ವದಲ್ಲಿ ಬಸವೇಶ್ವರ ದೇವಸ್ಥಾನದ ಅಡಿಗಲ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಅವರು ಭರದಿಂದ ರಭಸದಿಂದ ಪ್ರಚಾರ ಮಾಡ್ತಾ ಇದ್ದಾರೆ ಅಂಬಿರಾವ್ ಪಾಟೀಲ್ ಅವರು. ಅದನ್ನ ನೋಡ್ಕೊಂಡ್ಬಿಟ್ಟು ಮಧ್ಯಾಹ್ನ ಏನಾಗುತ್ತೆ, ರಾಜೀನಾಮೆಯ ಪರ್ವ. ಅಂದ್ರೆ ಬಿಜೆಪಿ ಬಲಿಷ್ಠ ಆಗುವ ದಾರಿ ತೋರ್ತಾ ಇದೆ. ಈ ಇಬ್ಬರ ಮಧ್ಯದಲ್ಲಿ ಮೂರನೆಯವರು ಯಾರು? ಮೂರನೆಯವರು ಅಶೋಕ್ ಪೂಜಾರಿ ನಿನ್ನೆ ದಿಢೀರನೆ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿಬಿಡ್ತಾರೆ. ಯಾವ ಲೆಕ್ಕ ಆಗ್ತಾ ಇದೆ, ಯಾವ ಆಟ ಆಗ್ತಾ ಇದೆ ಗೋಕಾಕ್ ಮತಕ್ಷೇತ್ರದಲ್ಲಿ? ಬಹಳ ಕುತೂಹಲ ರಾಜಕೀಯ ಆಗ್ತಾ ಇದೆ. ಬೈ ಚಾನ್ಸು ನಮ್ಮ ವಿಶ್ಲೇಷಣೆ ಪ್ರಕಾರ ಅಶೋಕ್ ಪೂಜಾರಿ ಏನಾದರೂ ಕಾಂಗ್ರೆಸ್ ಟಿಕೆಟ್ ಪಡೆದುಕೊಂಡ್ರೆ ಏನಾಗುತ್ತೆ? ಗೋಕಾಕು ಅಲ್ಲೋಲ ಕಲ್ಲೋಲ ಆಗುತ್ತೆ. ಯಾಕೆ ಹೇಳಿ? ಅಶೋಕ್ ಪೂಜಾರಿ ಅವರ ಬೃಹತ್ ಬೆಂಬಲಿಗರು ಇದ್ದಾರೆ. ಅವರಿಗೆ ಕಾಂಗ್ರೆಸ್ ಟಿಕೆಟ್ ಪಡೀಲಿಕ್ಕೋಸ್ಕರನೇ ಅವರಿಗೆ ಗಡಿ ಅಭಿವೃದ್ಧಿ ನಿಗಮವನ್ನ ಸ್ವೀಕಾರ ಮಾಡಲಿಕ್ಕೆ ಅವರ ಬೆಂಬಲಿಗರು ಸಾಥ್ ನೀಡಲಿಲ್ಲ. ಈಗ ಅದನ್ನು ಬಿಟ್ಟು ಇವರು ಕಾಂಗ್ರೆಸ್ ಟಿಕೆಟ್ ಪಡ್ಕೊಂಡ್ರೆ ಲಖನ್ ಜಾರಕಿಹೊಳಿಗೆ ಏನಾದರೂ ಪ್ರಭಾವ ಬೀರಿ ಕಾಂಗ್ರೆಸ್ ಟಿಕೆಟ್ ತಪ್ಪಿಸಿದರೆ ಆಮೇಲೆ ರಮೇಶ್ ಜಾರಕಿಹೊಳಿ ಅವರು ಉಪಮುಖ್ಯಮಂತ್ರಿ ಆಗುವ ಕನಸು ಆಗಲಿಕ್ಕೆ ದಾರಿ ಆಗುತ್ತೆ. ಯಾಕಂದ್ರೆ ಎಲ್ಲ ಸಹೋದರರು ಒಂದಾಗ್ಬಿಡ್ತಾರೆ. ಆಮೇಲೆ ಇದು ಒಂದು ರಾಜಕೀಯ ಲೆಕ್ಕಾಚಾರ ಇದೆ. ಇದು ನಮ್ಮ ನಂಬರ್ ಒನ್ ಚಾನಲ್ ಅಭಿಯಾನ ಮಾಡಿದ ಕಾರ್ಯಕ್ರಮ. ನೋಡಿ, ಅಶೋಕ್ ಪೂಜಾರಿ ಕಾಂಗ್ರೆಸ್ ಇಂದ ಪ್ರಯತ್ನ ಪಡ್ತಾ ಇದ್ದಾರಂತ ಕೆಲವು ಬಲ್ಲ ಮೂಲಗಳಿಂದ ತಿಳಿತಾ ಇದೆ. ಕೆಲವು ಗ್ರಾಮಗಳಲ್ಲಿ ಅವರು ಹದಿನಾರನೇ ತಾರೀಕಿಂದ ಮೂವತ್ತೊಂದನೇ ತಾರೀಕುವರೆಗೆ ಸಂಚಾರ ಮಾಡಿ ನಾನು ಏನು ನಿರ್ಣಯ ಹೇಳ್ತೀನಿ ಅಂತ ನಮಗೆ ಹೇಳಿದ್ರು. ತಕ್ಷಣ ನಿನ್ನೆ ಕೆಲವು ಹಳ್ಳಿಗಳಲ್ಲಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಪಡ್ಕೊಳ್ಳಿ, ಕಾಂಗ್ರೆಸ್ದಿಂದ ಬರ್ತೀರಾ ನೀವು, ಇದನ್ನ ನೋಡ್ಕೊಂಡ ತಕ್ಷಣ ನಿನ್ನೆ ತಕ್ ದಿಢೀರನೆ ಅವರು ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದಾರೆ. ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ ಮೇಲೆ ಏನಾಗುತ್ತೆ, ಅಲ್ಲಿ ಯಾವ ರಾಜಕೀಯ ಚಟುವಟಿಕೆಗಳು ಬೆಂಗಳೂರು ರಾಜಧಾನಿಯಲ್ಲಿ ನಡೆಯುತ್ತೆ ನಾವು ಕಾದ್ ನೋಡ್ಬೇಕಷ್ಟೇ. ಕೆಲವು ವಿಷಯದಲ್ಲಿ ನೋಡಿ, ಈಗ ಕೆಲವು ಗ್ರಾಮಗಳಲ್ಲಿ ಕಾಂಗ್ರೆಸ್ದಿಂದ ರಾಜದೀಪ ಕೌಜಲ್ಗಿ ಎಂಟ್ರಿ, ಇದೊಂದು ವಿಚಿತ್ರವಾದರೂ ಸತ್ಯ ಘಟನೆ. ಅವರ ತಂದೆ ಸ್ಪೀಕರ್ ಇದ್ದವರು ವಿ ಎಸ್ ಕೌಜಲ್ಗಿ ಅವರ ಸುಪುತ್ರ ರಾಜದೀಪ ಕೌಜಲ್ಗಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಲ್ಲ ಗೋಕಾಕಕ್ಕೆ ಕಣ್ಣು ತೆರೆದು ನೋಡಲ್ದೆ ಈಗ ದಿಢೀರನೆ ಎಂಟ್ರಿ ಮಾಡ್ತಾ ಇದ್ದಾರೆ. ಬಾಲರಾಜ್ ಸಾವಳಗಿ ಇವರು ಒಬ್ಬರಿದ್ದಾರೆ, ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಏನಾಗುತ್ತೆ ಇದು ನಮ್ಮ ವಿಶ್ಲೇಷಣೆ, ಕಾಂಗ್ರೆಸ್ ಟಿಕೆಟು ಲಖನ್ ಜಾರಕಿಹೊಳಿ ಅವರಿಗೆ ತಪ್ಪಿಸಲಿಕ್ಕೆ ಒಳಗಿಂದೊಳಗೆ ತಮ್ಮ ಬೇಹುಗಾರಿಕೆಯ ತಂತ್ರಗಳನ್ನ, ಒತ್ತಡಗಳನ್ನ, ರಾಜಕೀಯ ತಂತ್ರ ಮಂತ್ರಗಳನ್ನ ಕೆಲವರು ಮಾಡ್ತಾ ಇದ್ದಾರೆ. ಆದರೆ ಸತೀಶ್ ಜಾರಕಿಹೊಳಿ ಅವರ ಹಿಡಿತದಲ್ಲಿ ಹೈಕಮಾಂಡ್ ಇದೆ. ಹೈಕಮಾಂಡ್ ಅಂದ್ರೆ ಯಾರು? ಮಾಜಿ ಮುಖ್ಯಮಂತ್ರಿ Siddaramaiah, A I C C secretary ಆದವರು ಸತೀಶ್ ಜಾರಕಿಹೊಳಿ ಅವರು. ಅವರ ಪ್ರಭಾವ ದೆಹಲಿ ಮತ್ತು Karnataka ದ ಹೈಕಮಾಂಡ್ದಲ್ಲಿ ಪ್ರಬಲವಾದ ಪ್ರಭಾವ ಇದೆ. ಇವ್ರು ಎಲ್ಲರ ನಡುವೆ Congress ticket by chance Lakhan ಜಾರಕಿಹೊಳಿಯಿಂದ ತಪ್ಪಿ ಹೋಯ್ತಂದ್ರೆ ರಮೇಶ್ ಜಾರಕಿಹೊಳಿ ಮಾಜಿ ಮಂತ್ರಿಗಳಿಗೆ ಸುಗಮ ದಾರಿಯಾಗುವುದರಲ್ಲಿ ಸಂದೇಹವಿಲ್ಲ. ಯಾಕಂದ್ರೆ ಉಪಮುಖ್ಯಮಂತ್ರಿ ಆಗೋದು ತಮ್ಮ ಸಹೋದರರಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾರಂದ್ರೆ ಯಾರು ಬೇಡ ಅಂತಾರೆ. ಇದು ಒಂದು ಗೇಮ್ ಆಗ್ತಾ ಇದೆ, ಇದು ಒಂದು ಆಟ ಶುರುವಾಗಿದೆ. ಗೋಕಾಕ್ ತಾಲೂಕಿನ ರಾಜಕೀಯ ಪರ್ವ ಯಾವಾಗ ಏನಾಗುತ್ತೆ, ಯಾವಾಗ ಏನ್ ಬೀಳುತ್ತೆ, ಯಾವಾಗ ಯಾವ ರೀತಿ ಯಾವ ದಾರಿ ಸಾಗುತ್ತೆ, ಯಾರಿಗೂ ತಮ್ಮ ಗುಟ್ಟು ಬಿಡಲಾರದ ಜಾರಕಿಹೊಳಿ ಕುಟುಂಬ. ನೋಡಿ, ಬಾಲಚಂದ್ರ ಜಾರಕಿಹೊಳಿ ಅವರು ನಿನ್ನೆ ಬಂದು ಎಂಟ್ರಿ ಆಗಿದ್ದಾರೆ. ಎಂಟ್ರಿ ಆದ ತಕ್ಷಣ ರಾಜಕೀಯ ರಾಜೀನಾಮೆ ಪರ್ವ, ತಾಲೂಕ್ ಪಂಚಾಯತಿ, ಇನ್ನೂ ಜಿಲ್ಲಾ ಪಂಚಾಯತಿ ಅವರಿದ್ದಾರೆ, ಇನ್ನೂ ಪ್ರಮುಖ ಕಾಂಗ್ರೆಸ್ ಹುದ್ದೆಯಲ್ಲಿ ಬೆಳೆದವರಿದ್ದಾರೆ. ಅವರು ಎಲ್ಲರೂ ಸಾಮೂಹಿಕ ರಾಜೀನಾಮೆ ಕೊಡ್ತಾ ಹೋದ್ರೆ ರಾಜೀನಾಮೆ ಪರ್ವನೇ ಗೋಕಾಕ್ ಕ್ಷೇತ್ರದಲ್ಲಿ Karnataka ರಾಜ್ಯ ಕುತೂಹಲದಿಂದ ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಈಗ ಕ್ರಿಯೆ ಪ್ರತಿಕ್ರಿಯೆ, ವಾದ ಪ್ರತಿವಾದ ದೈನಂದಿನ ನಡೀತಾ ಇದೆ. ಬೆಳಗ್ಗೆ ಅವ್ರು ಬಂದು ಹೋಗ್ತಾರೆ, ಮಧ್ಯಾಹ್ನ ಇವರು ಬರ್ತಾರೆ, ಸಾಯಂಕಾಲ ಅವರು ಬರ್ತಾರೆ. ಜನರಿಗೆ ಒಂದು ಯಾವ ರೀತಿಯ ಇದು ಗೋಕಾಕ್ ಕ್ಷೇತ್ರ ತಿರುವು ಪಡೆತಾ ಇದೆ ಅನ್ನೋದು ನೀವು ನೋಡ್ಬೋದು. ಈಗ ನಮ್ಮ ಬಸವೇಶ್ವರ ದೇವಸ್ಥಾನಕ್ಕೆ ಅಡಿಗಲ ಸಮಾರಂಭದ ಹತ್ತು ಲಕ್ಷ, ಏಳು ಲಕ್ಷ, ಐದು ಲಕ್ಷ ಪ್ರತಿ ದೇವಸ್ಥಾನಕ್ಕೆ ಕೊಟ್ಟಂತ ವಿವರವಾದ ವರದಿಯನ್ನು ನಮ್ಮ ಪ್ರತಿನಿಧಿ ಕುಂಬಾರ್ ಅವರು ನಮಗೆ ವಿಡಿಯೋ ಮುಖಾಂತರ ಕಳಿಸಿದ್ದಾರೆ. ಅದನ್ನು ನೀವು ನಮ್ಮ ದೃಶ್ಯ ಮಾಧ್ಯಮದಲ್ಲಿ ನೋಡಬಹುದು.
ಅದೇ ರೀತಿ ಲಕ್ಕನ್ ಅವರು ಕಬಡ್ಡಿ ಪ್ರೋಗ್ರಾಮ್ ಅನ್ನು ಮಾಡ್ತಾ ಇದ್ದಾರೆ. ಯುವ ಜನರನ್ನ ಸೆಳೆಯಲಿಕ್ಕೆ kabaddi programme, premier league, G P L cricket ಎಲ್ಲ ಹದಿನೆಂಟು ಇಪ್ಪತ್ತೈದು ವಯಸ್ಸಿನ ಮಹಾಪೂರ ಯುವಕರನ್ನ ಸಂಘಟನೆ ಮಾಡುವ ಸಂಘಟನಾ ಚತುರ ಎಂದೇ ಖ್ಯಾತಿ ಪಡೆದಂಥ ಲಖನ್ ಜಾರಕಿಹೊಳಿ ಅವರು ಸಾವಿರಾರು ಯುವಕರ ಪಡೆಯೊಂದನ್ನೇ ನಿರ್ಮಾಣ ಮಾಡ್ತಾ ಇದ್ದಾರೆ. ಆ ಪಡೆ ಅವರಿಗೆ ನಾಳೆ ಆಧಾರ ಸ್ತಂಭ ಆಗೋದು. ಆ ಆಧಾರ ಸ್ತಂಭದಿಂದಲೇ ನಾನು ವಿಧಾನಸಭೆ ಪ್ರವೇಶ ಮಾಡ್ತೀನಿ ಅಂತ ಲಖನ್ ಜಾರಕಿಹೊಳಿ ಕಾಂಗ್ರೆಸ್ಸದ ಧ್ವಜವನ್ನು ಹಾರಿಸ್ತೇನೆ, ಗೋಕಾಕ್ ಕ್ಷೇತ್ರಕ್ಕೆ ಇಪ್ಪತ್ತೈದು ರಾಜಕೀಯ ಇಪ್ಪತ್ತೈದು ವರ್ಷದ ರಾಜಕೀಯ ತಿರುವನ್ನು ಪಡೆದು ತೋರಿಸುತ್ತೇನೆ ಅಂತ ಘಂಟಾಘೋಷವಾಗಿ ಹೇಳಿದ್ದು ಲಖನ್ ಜಾರಕಿಹೊಳಿ ಅವರ ವಿಚಾರ. ಈಗ ಲಖನ್ ಜಾರಕಿಹೊಳಿ ಯಾವ ರೀತಿ ತಮ್ಮ ಕಾರ್ಯಚಟುವಟಿಕೆ ನಡೆಸ್ತಾ ಇದ್ದಾರೆ, ಗ್ರಾಮೀಣ ಮಟ್ಟದಿಂದ ಹಿಡಿದು ಕಳೆದ ಮೂರು ತಿಂಗಳಿನಿಂದ ಸರ್ಕಾರಿ ಬಸ್ಸಿನಲ್ಲಿಯೂ ಸಹಿತ ಅಡ್ಡಾಡ್ತಾ ಇದ್ದಾರೆ ಜನರನ್ನ ಸ್ಪಂದಿಸುಗೋಸ್ಕರ. ಇಪ್ಪತ್ತೈದು ವರ್ಷದ ಸರ್ವಾಧಿಕಾರ, ಇಪ್ಪತ್ತೈದು ವರ್ಷದ ಭ್ರಷ್ಟಾಚಾರ ನಿರ್ಮೂಲನೆ ಮಾಡುವಗೋಸ್ಕರ ನಾನು ಪಣ ತೊಟ್ಟಿದ್ದೇನೆ. ಅದಕ್ಕೆ ನನ್ನ ಸಹೋದರ ಸತೀಶ್ ಜಾರಕಿಹೊಳಿ ನನಗೆ ಸಾಥ್ ನೀಡ್ತಾ ಇದ್ದಾರೆ. ಇವರು ಇಬ್ಬರು ಪವರ್ಫುಲ್ ಆಗಿ ನಾವು ಗೋಕಾಕ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟವನ್ನ ಹಾರಿಸ್ತೀವಿ ಅಂತ ಘಂಟಾಘೋಷವಾಗಿ ಇಬ್ಬರು ಸಹೋದರರು ಪ್ರತಿ ಗ್ರಾಮ, ಪ್ರತಿ ಹಳ್ಳಿ, ಪ್ರತಿ ದುರಿನರ ಮನೆಗೆ ಭೇಟಿ ಕೊಟ್ಟು ರಾಜಕೀಯ ತಿರುವನ್ನು ಪಡಿಸ್ತಾ ಇದ್ದಾರೆ. ಈಗ ಅದೇ ರೀತಿ ನಮ್ಮ ಬಾಲ ಸಾರಿ ನಮ್ಮ ಮಾಜಿ ಸಚಿವರಾದ ರಮೇಶ್ ಜಾರಕಿಹೊಳಿ ಅವರು ಒಂದು ತಂತ್ರ ರೂಪಣೆ ಮಾಡ್ತಾ ಇದ್ದಾರೆ. ಅವರು ಬಂದರೆ ಬಿರುಗಾಳಿ ಹಾಗೆ ಬರ್ತಾರೆ, ಬಂದರೆ ಏನಾದರೂ ಒಂದು ಘಟನೆ ಆಗೇ ಆಗುತ್ತೆ, ಅದು ಶತಸಿದ್ಧ. ಈಗ ನೋಡಿ, ಅವರು ತಾವು ಎಲ್ಲೆಲ್ಲಿ ಅನುದಾನ ಕೊಟ್ಟಿದ್ದೇನೆ, ಯಾವ್ಯಾವ ಅಭಿವೃದ್ಧಿ ಕಾಮಗಾರಿ ನಾನು ತಂದಿದ್ದೇನೆ, ನನ್ನ ಅಧಿಕಾರಾವಧಿಯಲ್ಲಿದ್ದಾಗ ಎಷ್ಟೊಂದು ಕೋಟ್ಯಾಂತರ ರೂಪಾಯಿ ತಂದಿದ್ದೇನೆ, ಅದನ್ನು ಎಲ್ಲೆಲ್ಲಿ ಕೊಟ್ಟಿದ್ದೇನೆ, ಯಾವ ಗ್ರಾಮದಲ್ಲಿ ಕಟ್ಟಿದ್ದೇನೆ ಅಂತ ವಿವರವಾದ ಪಟ್ಟಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಪಟ್ಟಿ ಅಭಿವೃದ್ಧಿಯ ಪಟ್ಟಿ, ಇವರು ಮುಂದಿನ ಭ್ರಷ್ಟಾಚಾರ ಮತ್ತು ಸರ್ವಾಧಿಕಾರದ ಪಟ್ಟಿ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಇವರು ಎಲ್ಲರನ್ನು ತೊರೆದು ನಾನು ಗೋಕಾಕ ತಾಲೂಕನ್ನ Karnataka ದಲ್ಲಿ ಗೋಕಾಕ ಮತಕ್ಷೇತ್ರವನ್ನ ಒಂದು ಮಾದರಿ ಮತಕ್ಷೇತ್ರವನ್ನು ಮಾಡಿ ತೋರಿಸುತ್ತೇನೆ ಅಂತ ಅಶೋಕ್ ಪೂಜಾರಿ ಘಂಟಾ ಘೋಷವಾಗಿ ಹೇಳ್ತಾ ಇದ್ದಾರೆ. ಇದು ಯಾವ ರೀತಿ ತಿರುವು ಪಡೆಯುತ್ತೆ, ಯಾವ ರೀತಿಯ ಇದು ಒಂದು ಕೆಂಪು ಯಾವ ಬಾವುಟ ಹಾರುತ್ತೆ ಗೋಕಾಕ್ ಮತಕ್ಷೇತ್ರದಲ್ಲಿ? Karnataka ರಾಜ್ಯದ ಹದಿನೇಳು ಕ್ಷೇತ್ರದಲ್ಲಿ ಬಹಳ ಮಹತ್ವವಾದ, ಬಹಳ ಮಹತ್ವಪೂರ್ಣವಾದ ಈ ಮತಕ್ಷೇತ್ರ. ಈ ಮತಕ್ಷೇತ್ರದ ಸವಿಸ್ತಾರ ವರದಿಗಳನ್ನು ನಾವು ಹಂತ ಹಂತವಾಗಿ ನಮ್ಮ ಸಾರ್ವಜನಿಕರಿಗೆ, ವೀಕ್ಷಕರಿಗೆ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ನಮ್ಮ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನೀವು ನಮ್ಮ ಸುದ್ದಿಯನ್ನು ನೇರವಾಗಿ ನೋಡಬಹುದು. ಬಲಗಡೆ ಇರುವಂಥ ಗಂಟೆ ಬಟನನ್ನು ಒತ್ತಿ, ಗಂಟೆ ಬಟನ್ ಒತ್ತಿದ ತಕ್ಷಣ ನಾವು ಬಿತ್ತರಿಸಿದ ನೇರವಾದ ಸುದ್ದಿ ನಿಮಗೆ ಮುಟ್ಟುತ್ತೆ. ಇನ್ನು ಕೆಲವರು ಹೇಳ್ತಾ ಇದ್ದಾರೆ, ನಂಬರ್ ಒನ್ ಚಾನಲ್ ನೀವು ಗೋಕಾಕ್ ತಾಲೂಕಕ್ಕೆ ಸೀಮಿತ ಇಟ್ಟಿದ್ದೀರಾ. ನಾವು ಚುನಾವಣೆಗೋಸ್ಕರ ವಿಶೇಷ ಕಾರ್ಯಕ್ರಮಕ್ಕೋಸ್ಕರ ಗೋಕಾಕಕ್ಕೆ ಇಟ್ಟಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ಬೆಳಗಾವಿ ಮಹಾನಗರ, ರಾಜಧಾನಿ ಬೆಂಗಳೂರು, ಇನ್ನು ನ್ಯೂ ದೆಹಲಿವರೆಗೆ ನಮ್ಮ ಬೆಳವಣಿಗೆ ಮಾಡುವ ನಮ್ಮ ವಿಚಾರ ಇದೆ. ಅದಕ್ಕೆ ಕೆಲವರು ಸಂಯೋಜಕರು ಬರ್ತಾ ಇದ್ದಾರೆ. ನೀವು ಎಲ್ಲರೂ ಸವಿಸ್ತಾರವಾಗಿ ನಮ್ಮ ಈ ನಂಬರ್ ಒನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಂಬರ್ ಒನ್ ಚಾನಲ್ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನಿಮ್ಮ ಚಾನಲ್, ಇದನ್ನು ಬೆಳೆಸುವ ಶಕ್ತಿ ನಿಮ್ಮ ಹತ್ರ ಇದೆ.
ಅದನ್ನು ಕಾಪಾಡೋ ಶಕ್ತಿ ನನ್ನ ಹತ್ರ ಇದೆ. ನೀವು ಬೆಳೆಸಿದ್ರೆ ನಾನು ಬದುಕ್ತೇನೆ. ಆ ಬದುಕಿನ ತೋರಿಸಿ ಅದನ್ನು ಹೆಮ್ಮರವಾಗಿ ಬೆಳೆಸ್ತೀನಿ. ಇದಕ್ಕೆ ನೀವು ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ? ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಇದು ನನ್ನ ಕಳಕಳಿಯ ವಿನಂತಿ. ಮತ್ತು ನಾಳೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ನಮಸ್ಕಾರ. ಇದು ನಿಮ್ಮ ನಂಬಿಕೆಯ ಚಾನಲ್, ನಂಬರ್ ಒನ್ ಚಾನಲ್.